ಕುಂಕುಮಾರ್ಚನೆ ನಡೀತಾ ಇದೆ ನೋಡಿ. ವಿಶೇಷವಾಗಿ ಸೋಮವಾರ ದಿವಸ ಇವತ್ತು ಕುಂಕುಮಾರ್ಚನೆ ನಡೀತಾ ಇದೆ. ಮಾಡಿಸುವಂಥವ್ರು ದೇವಸ್ಥಾನದ ಮುಂದೆ ಬಲಭಾಗ ಚೀಟಿ ತಗೊಂಡು ಕುಂಕುಮಾರ್ಚನೆ ಮಾಡಿಸ್ಬೋದು. ಕ್ಷೇತ್ರದಲ್ಲಿ ಪಂಚಲೋಹ ಅದ್ಭುತವಾದ ಪಂಚಲೋಹ ಸಿಂಹವಾಹನದ ಒಂದು ಕಾರ್ಯ ನಡೀತಾ ಇದೆ. ಈ ಒಂದು ಕಾರ್ಯಕ್ಕೆ ಭಕ್ತಾದಿಗಳು ತಮ್ಮ ಮನೆಯಲ್ಲಿನ ಯಾವುದಾದ್ರೂ ಹಳೆಯ ಹಿತ್ತಾಳೆ, ತಾಮ್ರ, ಕಂಚು ಈ ಥರ ವಸ್ತುಗಳು, ಪದಾರ್ಥಗಳಿದ್ದರೆ ತಂದು ಕೊಡ್ಬೋದು. ನೀವು ತಂದುಕೊಟ್ಟಂಥ ವಸ್ತುಗಳನ್ನ ನೇರವಾಗಿ ಕರಗಿಸಿ ಅಮ್ಮನವರಿಗೆ ಶಾಶ್ವತವಾದ ಒಂದು ಪಂಚಲೋಹ ಸಿಂಹವಾಹನದ ಕೆಲಸ ನಡೀತಾ ಇದೆ. ಅದರ ಬಗ್ಗೆ ಮಾಹಿತಿ ಬೇಕು ಅಂದರೆ ಮಾಹಿತಿ ಒದಗಿಸ್ಬೋದು.
ಆ ಕಡೆಯಿಂದ ಆ ಕಡೆಯಿಂದ ಬನ್ನಿ, ಹೋಗಿ ಅಮ್ಮ, ಹೋಗಿ. ಕೇಳೋರಿದ್ರೆ ಕೇಳಿ, ಇಲ್ಲ ಅಂದ್ರೆ ಬನ್ನಿ, ದರ್ಶನ ಮಾಡಿ ಹೊರಗಡೆ ಬನ್ನಿ.
ಎಲ್ಲೋ
ಕಳ್ತನಗಳಾಯ್ತವೆ, ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಚೇಂಜ್ ಕೊಡಿ.
ಕೊಡು.
ಯಾರು ಹೇಳ್ತಾ ಇದ್ದು ಕೇಳ್ತೀರಾ? ಕುತ್ಕೊತ್ರಮ್ಮ, ಏನಾಗಿದೆ ಅದು? ಏನಾಗಿದೆ ಅದ್ರ ಮನೇಲ?
ಏನಾದ್ರು ಇದೆಯಾ ನೀನು? ಎನ್ ಕೆ
ನೀವು ಕೇಳ್ತೀರಾ ಆಂಟಿ? ಇಲ್ವಾ? ದರ್ಶನ ಮಾಡ್ಕೊಳ್ಳಿ.
ನಾಲ್ಕು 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 ನಾಲ್ಕು.